ವಿದ್ಯಾರ್ಥಿಗಳೇ, ಈ ವಿಡಿಯೋ ಇಷ್ಟ ಆದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಲೈಕ್ ಮಾಡಿ. ನೋಡಿ, ಗೂಗಲಲ್ಲಿ NSP ಅಂತ ಸರ್ಚ್ ಮಾಡಿ. ಸರ್ಚ್ ಮಾಡಿದ ನಂತರ ಇಲ್ಲಿ ನ್ಯಾಷನಲ್ ಸ್ಕಾಲರ್ಶಿಪ್ ಪೋರ್ಟಲ್ ಬರುತ್ತೆ, ಇದನ್ನ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ನಂತರ ಈ ಒಂದು ಅಫಿಷಿಯಲ್ ಸೈಟ್ ಓಪನ್ ಆಗುತ್ತೆ. ಇಲ್ಲಿ ಸ್ಕ್ರೋಲ್ ಮಾಡಿ, ಕೆಳಗಡೆ ಇದೆ ನೋಡಿ, ಸೆಂಟ್ರಲ್ ಸ್ಕೀಮ್ಸ್ ಅಂತ ಇದೆ. ಇಲ್ಲಿ ಕೆಳಗಡೆ ಬನ್ನಿ, ಇಲ್ಲಿ ಡಿಪಾರ್ಟ್ಮೆಂಟ್ ಆಫ್ ಹೈಯರ್ ಎಜುಕೇಷನ್ ಅಂತ ಇದೆ, ಇದನ್ನ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದಾಗ ಇಲ್ಲೊಂದು ಸ್ಕಾಲರ್ಶಿಪ್ ಬರುತ್ತೆ ನೋಡಿ, ಇದೇ ಒಂದು scholarship, Central Sector Scheme of Scholarship for College and University Students ಅಂತ. ಇದು ಆನ್ಲೈನ್ ಅರ್ಜಿ ಹೋದ ವರ್ಷ ಅಂದರೆ ಈ ಒಂದು ಜನವರಿ 30ರಿಂದ ಪ್ರಾರಂಭವಾಗಿ ಲಾಸ್ಟ್ ಡೇಟ್ ಬಂದುಬಿಟ್ಟು ಮಾರ್ಚ್ 5ಕ್ಕೆ ಮುಕ್ತಾಯವಾಗಿತ್ತು. ನೋಡಿ, ಲಾಸ್ಟ್ ಡೇಟ್ ಬಂದುಬಿಟ್ಟು ಜನವರಿ 31 ಲಾಸ್ಟ್ ಡೇಟ್ ಇತ್ತು. ಈ ಸ್ಕೀಮ್ ಕ್ಲೋಸಿಂಗ್ ಡೇಟ್ ಇದು. ಈ ವರ್ಷ ಇನ್ನೂ ಪ್ರಾರಂಭ ಆಗಿಲ್ಲ, ಪ್ರಾರಂಭವಾದ ತಕ್ಷಣ ಅಪ್ಡೇಟ್ ಮಾಡ್ತೀವಿ. ನೋಡಿ, ಗೈಡ್ಲೈನ್ಸ್ ತಿಳಿಸ್ಕೊಡ್ತೀನಿ. ನೋಡಿ, ಈ ಒಂದು ಸ್ಕಾಲರ್ಶಿಪ್ಗೆ ಇನ್ನೊಂದು ಹೆಸರಿದೆ, ಅದೇನಪ್ಪ ಅಂದರೆ ಪ್ರಧಾನಮಂತ್ರಿ ಉಚ್ಚತರ ಅಂದರೆ ಉನ್ನತ ಶಿಕ್ಷಾ ಪ್ರೋತ್ಸಾಹ PMUSP ಯೋಜನಾ ಅಂತ ಕೂಡ ಕರೀತಾರೆ. ಇಲ್ಲಿ ನೋಡಿ, ಇದು ಆರ್ಥಿಕವಾಗಿ ಹಿಂದುಳಿದ ವಿದ್ಯಾರ್ಥಿಗಳಿಗೆ ಸಹಾಯ ಮಾಡಲಿರ್ತಕ್ಕಂಥ ಸ್ಕೀಮು. ನೀವು ಸೆಕೆಂಡ್ PUCಯಲ್ಲಿ 82,000 ವಿದ್ಯಾರ್ಥಿಗಳಿಗೆ ಒಂದು ಸ್ಕಾಲರ್ಶಿಪ್ಪನ್ನು ಕೊಡ್ತಾರೆ. ಈ ಒಂದು ಸ್ಕಾಲರ್ಶಿಪ್ ಯಾವ ರೀತಿ ಅಲೋಕೇಶನ್ ಆಗುತ್ತೆ ಅಂದರೆ ಎಲ್ಲ ವಿದ್ಯಾರ್ಥಿಗಳಿಗೆ, ಜನರಲ್ ವಿದ್ಯಾರ್ಥಿಗಳು, OBC ವಿದ್ಯಾರ್ಥಿಗಳು, SC ವಿದ್ಯಾರ್ಥಿಗಳು, ST ವಿದ್ಯಾರ್ಥಿಗಳು ಎಲ್ಲರಿಗೂ ಕೂಡ ಈ ಒಂದು ಸ್ಕಾಲರ್ಶಿಪ್ ಸ್ಯಾಂಕ್ಷನ್ ಆಗುತ್ತೆ. ಯಾವುದೇ ಪ್ರವರ್ಗ ಅವರಿಗೆಲ್ಲ ಇವರಿಗೆಲ್ಲ ಅನ್ನಂಗಿಲ್ಲ, ಪ್ರತಿಯೊಬ್ಬರಿಗೂ ಈ ಸ್ಕಾಲರ್ಶಿಪ್ ಇರುತ್ತೆ. ಬಟ್ ಎಲಿಜಿಬಿಲಿಟಿ ಏನಪ್ಪ ಅಂದರೆ ನಿಮ್ಮ ಪರ್ಸೆಂಟೇಜ್ 80ಕ್ಕಿಂತ ಹೆಚ್ಚಿರಬೇಕು. ಯಾವ ಕ್ಲಾಸಲ್ಲಿ? ಸೆಕೆಂಡ್ PUCಯಲ್ಲಿ 80ಕ್ಕಿಂತ ಹೆಚ್ಚು ಪರ್ಸೆಂಟೇಜ್ ಇದ್ದರೆ, ಅದು CBSE ಇರಲಿ PUC ಇರಲಿ, ಅಬೋವ್ 80% ಇರಬೇಕು. ತದನಂತರ ಈ ಒಂದು ರಿಸರ್ವೇಷನ್ ಇರುತ್ತೆ, ಅಂದರೆ ಯಾರ್ಯಾರಿಗೆ ಎಷ್ಟು ಸ್ಕಾಲರ್ಶಿಪ್ ಅಂತಕ್ಕಂಥದ್ದು. ನೋಡಿ, ರೇಟ್ ಆಫ್ ಸ್ಕಾಲರ್ಶಿಪ್ ಅಮೌಂಟ್ ಎಷ್ಟಂದರೆ 12,000 ರೂಪಾಯಿ ಇರುತ್ತೆ ಸ್ಕಾಲರ್ಶಿಪ್ ಅಮೌಂಟು. ಸ್ಕಾಲರ್ಶಿಪ್ಪನ್ನು DBT ಮೂಲಕ ಪುಷ್ ಮಾಡ್ತಾರೆ, ನಿಮ್ಮ ಅಕೌಂಟಿಗೆ ಡೈರೆಕ್ಟಾಗಿ ಜಮಾ ಆಗುತ್ತೆ. ನೋಡಿ ವಿದ್ಯಾರ್ಥಿಗಳೇ, ಇದೆಷ್ಟು ಈ ಮಾಹಿತಿ. ಈಗ ಲೈವ್ ನಿಮ್ಗೆ ಹಿಂದಿನ ವರ್ಷ ಜಮಾ ಆಗಿರೋದನ್ನು ಲೈವ್ ತೋರಿಸ್ತೀನಿ ಬನ್ನಿ. ನೋಡಿ, ಗೂಗಲಲ್ಲಿ ಟ್ರ್ಯಾಕ್ NSP payment ಅಂತ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ನಂತರ ಇಲ್ಲಿ ಟ್ರ್ಯಾಕ್ NSP payments ಅಂತ ಬರುತ್ತೆ, ಇದನ್ನ ಕ್ಲಿಕ್ ಮಾಡಿ. ತದನಂತರ ಇಲ್ಲಿ ಏನು ಮಾಡಬೇಕಪ್ಪ ಅಂದರೆ ನಿಮ್ಮ ಒಂದು ಸ್ಕಾಲರ್ಶಿಪ್ಗೆ ಅರ್ಜಿ ಸಲ್ಲಿಸಿರ್ತಕ್ಕಂಥ NSP ID ಹಾಕಬೇಕು. ತದನಂತರ ಈ ಒಂದು ಕ್ಯಾಪ್ಚಾ ಕೋಡನ್ನು ಇಲ್ಲಿ ಎಂಟರ್ ಮಾಡಿ ಸರ್ಚ್ ಅಂತ ಕೊಡಬೇಕು.
ನೋಡಿ, ಇಲ್ಲಿ ವಿದ್ಯಾರ್ಥಿಯ ಬ್ಯಾಂಕ್ ನೇಮ್ ಇದೆ, ತದನಂತರ ಬ್ಯಾಂಕ್ ಅಕೌಂಟ್ ನಂಬರ್ ಇದೆ, ಸ್ಕೀಮ್ ಹೆಸರಿದೆ. ನೋಡಿ, ಇದೇ ಹೇಳಿದ್ನಲ್ಲೋ ಅದೇ ಸ್ಕೀಮ್ ಹೆಸರಿದೆ ಇಲ್ಲಿ. ತದನಂತರ ಇಲ್ಲಿ Department of Pre University Education ಅಂತ ಇದೆ. ಇಲ್ಲಿ UDID ಅಂದರೆ ಆಧಾರ್ ಕಾರ್ಡ್ ನಂಬರ್ ಕೂಡ ಇದೆ. ನೆಕ್ಸ್ಟ್ ತೋರಿಸ್ತೇನೆ ನೋಡಿ, ಆ ವಿದ್ಯಾರ್ಥಿಗೆ ಜಮಾ ಆಗಿರ್ತಕ್ಕಂಥ ಹಣದ ಮಾಹಿತಿ ಇಲ್ಲಿದೆ ನೋಡಿ, 12,000 ರೂಪಾಯಿ. ಮತ್ತು ಇಲ್ಲಿ 12,000 ರೂಪಾಯಿ ಜಮಾ ಆಗಿದೆ. ಅದು ಡಬಲ್ ಪೇಮೆಂಟ್ ತೋರಿಸ್ತಿದೆ. ಇಲ್ಲಿ ಆ್ಯಕ್ಚುಲಿ ಆಗಿರೋದು ಒಂದೇ ಪೇಮೆಂಟು ಏನ್ರಿ, ಇಲ್ಲಿದೆ ನೋಡಿ, ಇದು ಒಂದೇ ಪೇಮೆಂಟ್ ಸಕ್ಸಸ್ಸು ಏನ್ರಿ. ಇಲ್ಲಿ ಡೇಟ್ ಸೇಮ್ ಡೇಟ್ ಇದೆ, ಎರಡು ಇದೆ ಸೇಮ್ ಡೇಟ್. ಇದು ಒಂದು ಪೇಮೆಂಟು, ಇದು 2023ರಲ್ಲಿ ಅಂದರೆ ಹಚ್ಚ ವರ್ಷ ಇದ್ದು, ಇದು ಈ ವರ್ಷದ ಪೇಮೆಂಟ್ ಆಗಿದ್ದು ನೋಡಿ, ಇದು ಫೆಬ್ರವರಿ 28ಕ್ಕೆ ಜಮಾ ಆಗಿದೆ ಈ ಒಂದು ಸ್ಕಾಲರ್ಶಿಪ್ ಅಮೌಂಟ್ 12,000. ನಿಮಗೂ ಕೂಡ ಈ ಥರ ಒಂದು ಸ್ಕಾಲರ್ಶಿಪ್ ಜಮಾ ಆಗ್ಬೇಕಂದ್ರೆ ನಮ್ಮ NSK tech news Kannada YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಾವು ವಿಡಿಯೋ ಅಪ್ಲೋಡ್ ಮಾಡಿದಾಗ ಅರ್ಜಿ ಹಾಕಿ ಈ ಸ್ಕಾಲರ್ಶಿಪ್ಪನ್ನು ಪಡೆದುಕೊಳ್ಳಿ ಅಂತ ಹೇಳ್ತಾ thank you for watching this video.